ಅಲ್ಲಿ ಎರಡನೆಯವರು ಯಾರು? ಭಾರತಕ್ಕೆ ಬಂದ ಯುರೋಪಿಯನ್ನರಲ್ಲಿ ಎರಡನೆಯವರು ಯಾರಾಗಿದ್ರು? ಆಪ್ಷನ್ ಎ ಪೋರ್ಚುಗೀಸರು, ಬಿ ಡಚ್ಚರು, ಸಿ ಇಂಗ್ಲಿಷರು, ಇನ್ನು ಡಿ ಫ್ರೆಂಚರು ಅಂತಕ್ಕಂಥದ್ದು. ಹಾಗಾದ್ರೆ ನಿಮ್ಮ ಸರಿಯಾದ ಆಯ್ಕೆ ಯಾವುದಲ್ಲಿ? ನಿಮ್ಮ ಸರಿಯಾದ ಉತ್ತರ ಏನಾಗಿರ್ತದೆ? ಪೋರ್ಚುಗೀಸರು. ವಾಸ್ಕೋಡಿಗಾಮ ಯಾವಾಗ 1498ರಲ್ಲಿ ಕಲ್ಲಿಕೋಟೆಗೆ ಬಂದು ತಲುಪು ಏನ್ ಮಾಡ್ತಾನೆ? ಭಾರತಕ್ಕೆ ಜಲಮಾರ್ಗವನ್ನ ಕಂಡುಹಿಡಿತಾನೆ. ಅಲ್ಲಿಂದ ಏನಾಗುತ್ತಾ, ಯುರೋಪಿಯನ್ರು ಭಾರತಕ್ಕೆ ಭೇಟಿ ಕೊಡಲು ಸುಲಭವಾದಂಥ ಮಾರ್ಗವಾಗ್ತದೆ. ಫಸ್ಟ್ ಬಂದವರು ಪೋರ್ಚುಗೀಸರು, ಎರಡನೇದವರು ಡಚ್ಚರು, ಆಮೇಲೆ ಇಂಗ್ಲಿಷರು ಬರ್ತಾರೆ, ನಂತರ ಫ್ರೆಂಚರು ಬರ್ತಾರೆ. ಹಾಗಾಗಿ ಸರಿಯಾದ ಆಯ್ಕೆ ಯಾವ್ದಾಗಿತ್ತು ಅಂದ್ರೆ ಆಪ್ಷನ್ ಎ ಆಗಿತ್ತು. ಓಕೆ, ಭಾರತಕ್ಕೆ ವ್ಯಾಪಾರಕ್ಕಾಗಿ ಬಂದಂತ ಯುರೋಪಿಯನ್ರಲ್ಲಿ ಮೊದಲನೇದವರು ಪೋರ್ಚುಗೀಸರು, ಎರಡನೇದವರು. ಸೊ ಈಗ ಕ್ಲಿಯರ್ ಅನ್ಕೊಂತೀನಿ. ಓಕೆ, ಓಕೆ, I think ಈಗ ಕ್ಲಿಯರ್ ಆಯಿತು ಅನ್ಕೊಂತೀನಿ. ಸೊ ಈ ಕೆಳಗಿನವರಲ್ಲಿ ಯಾರನ್ನ ಭಾರತದಲ್ಲಿ ನಿಜವಾದ ಪೋರ್ಚುಗೀಸ್ ಸಾಮ್ರಾಜ್ಯದ ಸ್ಥಾಪಕ ಅಂತ ಕರೆಯಲಾಗಿದೆ? ಸೊ ಆಪ್ಷನ್ ಸಿ ಅಂತ ಕೊಡ್ತಿದ್ರಿ, ಕೆಲವರು ವಾರನ್ ಹೆಸ್ಟಿಂಗ್ಸ್ ಅಂತ ಕೊಡ್ತಿದ್ರಿ. ಓಕೆ, ಸರಿಯಾದ ಆಯ್ಕೆ ಯಾವುದು ಅಂದ್ರೆ ಸ್ನೇಹಿತರೆ Alfonso de Albuquerque, option C ಸರಿಯಾದ ಉತ್ತರವಾಗಿತ್ತು. ಅಲ್ಫಾನ್ಸೋ ಡಿ ಅಲ್ಬುಕರ್ಕ್ ಇವನ ಕಾಲ 1509ರಿಂದ 1515 ಅಂತ ಹೇಳ್ತೀವಿ. ಭಾರತಕ್ಕೆ ಎರಡನೇ ಪೋರ್ಚುಗೀಸ್ ವೈಸ್ರಾಗಿ ಭಾರತಕ್ಕೆ ಎರಡನೇ ಪೋರ್ಚುಗೀಸ್ ವೈಸ್ರಾಗಿ ಬಂದಂತಹ ಈ ಅಲ್ಬುಕರ್ಕ್ ಒಬ್ಬ ದಕ್ಷ ಆಡಳಿತಗಾರನಾಗಿರ್ತಾನೆ, ಒಬ್ಬ ಮುತ್ಸದ್ದಿ, ದಿಗ್ವಿಜಯಶಾಲಿ ಕೂಡ ಹೌದು. ಈತ ಏನ್ ಮಾಡ್ತಾನೆ, ಪೋರ್ಚುಗೀಸ್ ವೈಸ್ರಾಯಗಳಲ್ಲಿ ಅತ್ಯಂತ ಶ್ರೇಷ್ಠ, ಸಾರಿ ಫ್ರೆಂಡ್ಸ್, ಪೋರ್ಚುಗೀಸ್ ವೈಸ್ರಾಯಗಳಲ್ಲಿ ಅತ್ಯಂತ ಶ್ರೇಷ್ಠನಾದಂಥವನು ಈತನಾಗಿದ್ದು ಭಾರತದ ನಿಜವಾದ ಪೋರ್ಚುಗೀಸ್ ಸಾಮ್ರಾಜ್ಯದ ನಿರ್ಮಾಪಕ ಅಂತ ಇವನ್ ಕರೆಯಲಾಗಿದೆ. ಹಾಗಾಗಿ ಸಿ ಸರಿಯಾದ ಉತ್ತರ, ಸಿ. ಸೊ ನೆಕ್ಸ್ಟ್ ಪ್ರಶ್ನೆ, ಕ್ರಿಸ್ತಶಕ 1739ರಲ್ಲಿ ಮರಾಠರು ಯಾರ ವಶದಲ್ಲಿದ್ದಂತಹ ಸಾಲ್ಸೆಟ್ ಮತ್ತು ಬೇಸಿನ್ ನೆಲೆಗಳನ್ನ ವಶಪಡಿಸಿಕೊಂಡ್ರು? ನಿಮ್ಮ ಆಯ್ಕೆ ಯಾವುದು?
1739ರಲ್ಲಿ ಮರಾಠರು ಯಾರ ವಶದಲ್ಲಿದ್ದಂತಹ ಸಾಲ್ಸೆಟ್ ಮತ್ತು ಬೆಸಿನ್ ನೆಲೆಗಳನ್ನ ವಶಪಡಿಸಿಕೊಂಡ್ರು? ಅಲ್ಫಾನ್ಸೋ ಡಿ ಅಲ್ಬುಕರ್ಕ್ ಇದು 18ನೇದು. ವಾರನ್ ಹೇಸ್ಟಿಂಗ್ಸು 17th one, ಬಂಗಾಳದ ಮೊಟ್ಟ ಮೊದಲ ಗವರ್ನರ್ ಜನರಲ್, ಸರಿನಾ? ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾದ ಆಯ್ಕೆ ಯಾವುದು ಅಂತಂದ್ರೆ 1739ರಲ್ಲಿ ಮರಾಠರು ಯಾರ ವಶದಲ್ಲಿದ್ದಂತಹ ಸಾಲ್ಸೆಟ್ ಮತ್ತು ಬೇಸಿನ್ ನೆಲೆಗಳನ್ನು ವಶಪಡಿಸಿಕೊಂಡ್ರು ಅಂತಿದೆ. ಆಲ್ಮೋಸ್ಟ್ ಸಿ ಕೊಡ್ತಾ ಇದ್ರಿ. ಸೊ ಡಿ ಪೋರ್ಚುಗೀಸರು ಅಂತಕ್ಕಂಥದ್ದು. ಆಪ್ಷನ್ ಡಿ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ. ಕೆಲವರು ಸಿ ಕೊಟ್ರಿ, ಕೆಲವರು ಬಿ ಕೊಟ್ರಿ, ಕೆಲವರು ಡಿ ಕೂಡ ಕೊಟ್ರಿ. ಡಿ ಸರಿ ಉತ್ತರ ಸ್ನೇಹಿತರೆ. ಮರಾಠರು ಏನ್ ಮಾಡ್ತಾರೆ, ಪೋರ್ಚುಗೀಸರ ವಶದಲ್ಲಿದ್ದಂತಹ ಒಂದು ಸಾಲ್ಸೆಟ್ ಮತ್ತು ಬೆಸಿನ್ ಈ ಎರಡು ನೆಲೆಗಳನ್ನ ಕ್ರಿಸ್ತಶಕ 1739ರಲ್ಲಿ ವಶಪಡಿಸ್ಕೊಂಡಿರ್ತಾರೆ. ಓಕೆ, ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಭಾರತದಲ್ಲಿ ಡಚ್ಚರ ಅವನತಿಗೆ ಮುಖ್ಯವಾದಂತಹ ಕಾರಣಗಳು ಏನು ಅನ್ನೋದನ್ನ ನೀವು ಗುರುತಿಸಬೇಕು. ಕಾರಣಗಳನ್ನ ಕೆಳಗಡೆ ನೀಡಲಾಗಿದೆ, ABCD ಅಂತೇಳಿ. ಇವುಗಳಲ್ಲಿ ಸರಿಯಾದ ಆಯ್ಕೆ ಯಾವುದು ಅಂತ ಗುರುತಿಸಬೇಕು. ಎ ಏನ್ ಹೇಳ್ತದಂದ್ರೆ ಡಚ್ಚರು ತಮ್ಮ ಗಮನವನ್ನ ಭಾರತಕ್ಕಿಂತ ಹೆಚ್ಚಾಗಿ ಈಸ್ಟ್ ಇಂಡೀಸ್ ದ್ವೀಪಗಳತ್ತ ಹರಿಸಿದ್ರು. ಬಿ, ಡಚ್ಚರು ತಮ್ಮ ನೌಕಾಸೇನೆಗೆ ಹೆಚ್ಚಿನ ಗಮನ ಕೊಟ್ಟರು. ಸಿ, ಹಾಲೆಂಡ್ ಒಂದು ಚಿಕ್ಕ ರಾಷ್ಟ್ರವಾಗಿದ್ದು ಅದರ ಸಂಪನ್ಮೂಲಗಳು ಭಾರತದಂತಹ ದೊಡ್ಡ ರಾಷ್ಟ್ರವನ್ನು ಗೆಲ್ಲಲು ಸಾಕಾಗಲಿಲ್ಲ. ಡಿ, ಯುರೋಪಿನಲ್ಲಿ ಡಚ್ಚರು ಇಂಗ್ಲೆಂಡ್ ಮತ್ತು ಫ್ರಾನ್ಸಿನ ಸಂಗಡ ಸದಾ ಯುದ್ಧದಲ್ಲಿ ತೊಡಗಿದ್ರಿಂದ ಅವರ ಆರ್ಥಿಕ ಹಾಗೂ ಸೈನಿಕ ಬಲ ತಗ್ಗಿತು. ಹೀಗಾಗಿ ಭಾರತದ ಕಡೆಗೆ ಹೆಚ್ಚಿನ ಗಮನ ಕೊಡಲಾಗಲಿಲ್ಲ. ಹಾಗಾದ್ರೆ ಈ ನಾಲ್ಕು ಕಾರಣಗಳಲ್ಲಿ ಯಾವ ಕಾರಣಗಳು ಭಾರತದಲ್ಲಿ ಡಚ್ಚರ ಅವನತಿಗೆ ಮುಖ್ಯ ಕಾರಣಗಳಾಗಿದ್ದಾವೆ? ನಿಮ್ಮ ಆಯ್ಕೆ ಯಾವುದು? ಸೊ ಬೀರ್ಲಿಂಗ್ ಅವ್ರು ಬಿ ಕೊಡ್ತಿದ್ರಿ, ಬಿ ಅಂತ ಕೊಡ್ತಾ ಇದ್ರಿ, ಆಲ್ಮೋಸ್ಟ್ ಬಿ ಪಕ್ಕ ಅಂತ ಕೆಲವರು ಗೆಸ್ಸಿಂಗ್ ಅಂತ ಹೇಳ್ತಿದ್ರಿ. ಬಟ್ ಸರಿಯಾದ ಉತ್ತರ ಸ್ನೇಹಿತರೆ ಸಿ, ACD ಮಾತ್ರ ಸರಿ. ಹೌದಾ? ಆಪ್ಷನ್ ಸಿ ACD ಮಾತ್ರ ಸರಿ. ACD. ಡಚ್ಚರು ತಮ್ಮ ನೌಕಾಸೇನೆಗೆ ಹೆಚ್ಚಿನ ಗಮನ ಕೊಟ್ಟರು, ತಪ್ಪು. ಹೆಚ್ಚಿನ ಗಮನ ಕೊಡ್ಲಿಲ್ಲ ಅವರು, ತಮ್ಮ ನೌಕಾಸೇನೆಗೂ ಕೂಡ ಹೆಚ್ಚಿನ ಗಮನ ಕೊಡ್ಲಿಲ್ಲ. ಸೊ ಸಿ ಸರಿಯಾದ ಉತ್ತರವಾಗಿತ್ತು. ಹೌದಾ? ಹೆಚ್ಚಿನ ಗಮನ ಕೊಡಂಗಿಲ್ಲ ಅವರು ನೌಕಾಸೇನೆಗೆ. ಇನ್ನು ನೆಕ್ಸ್ಟ್ ಮುಂದಿನ ನೋಡೋಣ. ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ.
ಈ ಕೆಳಗಿನ ಹೇಳಿಕೆಗಳನ್ನು ಪರಿಶೀಲಿಸಿ. ಹೇಳಿಕೆ 1 ಅಥವಾ ಎ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಕ್ರಿಸ್ತಶಕ 1600ರಲ್ಲಿ ಆಡಳಿತಕ್ಕೆ ಬಂದಿತು. ಇನ್ನ ಬಿ, ಇದು 1608ರಲ್ಲಿ ಭಾರತದ ಸೂರತ್ನಲ್ಲಿ ಮೊದಲು ಬಂದು ತಲುಪಿತು. ಸಿ, ಸರ್ ಥಾಮಸ್ ರೋನ ನಾಯಕತ್ವದಲ್ಲಿ ಬಂದು ತಲುಪಿತು. ಇವುಗಳಲ್ಲಿ ಯಾವುದು ಸರಿ ಸ್ನೇಹಿತರೆ? ಹಾ, ಬೀರ್ಲಿಂಗ್ ಅವರು ಸ್ವಲ್ಪ ನೆಗಡಿ. ಕೆಲವೊಂದು ಪದ್ಮ ಅವರೇ ರಿಪೀಟ್ ಅನ್ಕೋಬಹುದು ಕೆಲವೊಂದು, ಯಾಕಂದ್ರೆ ಈ ಒಂದು ಕೆಲವೊಂದು ಕ್ವಶನ್ಸ್ಗಳನ್ನು ನಾನು ಏನ್ ಮಾಡ್ತಿದ್ದೆ, ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತ ಕ್ವಶನ್ಸ್ ಅನ್ನು ಮಾಡುವಾಗ 1 2 3 ಕ್ವಶನ್ಸ್ ಆಡ್ ಮಾಡಿರ್ತಿದ್ದೆ. ಸೊ ಈಗ ಸಂಪೂರ್ಣವಾಗಿ ಇವತ್ತಿನ ದಿವಸ ಯುರೋಪಿಯನ್ರು ಭಾರತಕ್ಕೆ ಯುರೋಪಿಯನ್ನರ ಆಗಮನ ಎನ್ನುವಂಥ ಟಾಪಿಕ್ ಇದೆ. ಹಾಗಾಗಿ ಇಲ್ಲಿ ಅಷ್ಟು ಕ್ವಶನ್ಸ್ ನಾನು ಆಡ್ ಮಾಡಿದ್ದೀನಿ. ಸೊ ಇಲ್ಲಿ ಡಿ ಕೊಡ್ತಾ ಇದ್ರಿ, ಕೆಲವರು ಬಿ ಕೊಡ್ತಾ ಇದ್ರಿ, ಹೌದಾ? ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದು? ಡಿ ಆಗಿರ್ತದೆ ಸ್ನೇಹಿತರೆ. ಡಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ. ಆಪ್ಷನ್ ಎ ಮತ್ತು ಬಿ ಎರಡು ಕೂಡ ಸರಿ ಅಂತಕ್ಕಂಥದ್ದು. ಸಿ ಸರಿಯಲ್ಲ, ಎ ಮತ್ತು ಬಿ ಎರಡು ಕೂಡ ಸರಿ. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ಸರ್ ಥಾಮಸ್ ರೋನ ನಾಯಕತ್ವದಲ್ಲಿ ಇದು ಬಂದು ತಲುಪೋದಿಲ್ಲ, ಇದು ತಪ್ಪು. ಯಾಕಂತಂದ್ರೆ ಕ್ಯಾಪ್ಟನ್ ಹಾಕಿನ್ಸ್ ಅಂತ ಬರ್ತಾನೆ, ಕ್ಯಾಪ್ಟನ್ ವಿಲಿಯಂ ಹಾಕಿನ್ಸ್, ಇವನ ನಾಯಕತ್ವದಲ್ಲಿ ಇದು ಬಂದು ತಲುಪ್ತು ಅಂತಕ್ಕಂಥದ್ದು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ 1600ರಲ್ಲಿ ಆಡಳಿತಕ್ಕೆ ಬರ್ತದ. 1608ರಲ್ಲಿ ಭಾರತದ ಸೂರತ್ನಲ್ಲಿ ಮೊದಲು ಬಂದು ತಲುಪಿ ಕ್ಯಾಪ್ಟನ್ ವಿಲಿಯಂ ಹಾಕಿನ್ಸ್ನ ನಾಯಕತ್ವದಲ್ಲಿ ಬಂದಿರ್ತದೆ. ಸೊ ಡಿ ಸರಿಯಾದ ಉತ್ತರವಾಗಿತ್ತು. ಇನ್ನು ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ಘಟನೆಯು ಆಂಗ್ಲರ ಗಮನವನ್ನು ಭಾರತದತ್ತ ಸೆಳೆದವು? ಈ ಕೆಳಗಿನ ಯಾವ ಘಟನೆ ಅಥವಾ ಘಟನೆಗಳು, ಘಟನೆಯು ಅಥವಾ ಘಟನೆಗಳು ಆಂಗ್ಲರ ಗಮನವನ್ನು ಭಾರತದತ್ತ ಸೆಳೆದವು? ಆಪ್ಷನ್ ಎ, ಇಂಗ್ಲೆಂಡಿನ ನಾವಿಕ ಡ್ರೇಕನು 1578ರಲ್ಲಿ ವಿಶ್ವ ಪರ್ಯಟನೆ ಮಾಡಿದುದು. ಇನ್ನು ಬಿ, 1588ರಲ್ಲಿ ಆಂಗ್ಲರು ಸ್ಪ್ಯಾನಿಷ್ ಆರ್ಮಿಡಾದ ಮೇಲೆ ನೌಕಾ ದಿಗ್ವಿಜಯ ಪಡೆದದ್ದು. ಹಾಗಾದ್ರೆ ಎರಡು ಹೇಳಿಕೆಗಳಲ್ಲಿ ನಿಮ್ಮ ಸರಿಯಾದ ಆಯ್ಕೆ ಯಾವುದು ಸ್ನೇಹಿತರೆ? ನಿಮ್ಮ ಉತ್ತರ ಏನಿಲ್ಲಿ? ನಿಮ್ಮ ಆಯ್ಕೆ ಯಾವುದಿಲ್ಲಿ? ಸೊ ಬಿ ಕೊಡ್ತಾ ಇದ್ರಿ, ಆಲ್ಮೋಸ್ಟ್ ಬಿ, ಕೆಲವರು ಎ ಕೊಡ್ತಾ ಇದ್ರಿ. ಸೊ ಸರಿಯಾದ ಆಯ್ಕೆ ಬಿ ಸ್ನೇಹಿತರೆ. ಎ ಮತ್ತು ಬಿ ಎರಡು ಕೂಡ ಸರಿ, ಹೌದಾ? Option B is the correct answer, both are right. ಆಂಗ್ಲರ ಗಮನ ಭಾರತದತ್ತ ಸೆಳೆಯುವುದಕ್ಕೆ ಕಾರಣ ಇಂಗ್ಲೆಂಡಿನ ನಾವಿಕ ಡ್ರೇಕ ವಿಶ್ವ ಪರ್ಯಟನೆ ಮಾಡಿದ್ದು ಮತ್ತು ಆಂಗ್ಲರು ಸ್ಪ್ಯಾನಿಷ್ ಆರ್ಮಿಡಾದ ಮೇಲೆ ನೌಕಾ ದಿಗ್ವಿಜಯವನ್ನ ಪಡ್ಕೊಂಡಿದ್ದು, ಸರಿನಾ? ಈ ಎರಡು ಘಟನೆಗಳೇನಪ್ಪ ಅಂದ್ರೆ ಗಮನವನ್ನ ಸೆಳೆಯಲಿಕ್ಕೆ ಸಹಾಯಕವಾಗ್ತದೆ ಭಾರತದತ್ತ. ಇನ್ನು ಮುಂದಿನ ಪ್ರಶ್ನೆ, ಪಾಂಡಿಚೇರಿಯಲ್ಲಿ ಫ್ರೆಂಚ್ ಗವರ್ನರ್ಗಳಾಗಿದ್ದ ಇವರನ್ನು ಕಾಲಗಣನೆಗೆ ಅನುಸಾರವಾಗಿ ಬರೀರಿ. ಕಾಲಗಣನೆಗೆ ಅನುಸಾರವಾಗಿ ಈ ಒಂದು ಫ್ರೆಂಚ್ ಗವರ್ನರ್ಗಳನ್ನ ನೀವು ಜೋಡಿಸಬೇಕು. ನಿಮ್ಮ ಆಯ್ಕೆ ಯಾವುದಿಲ್ಲಿ? ಫ್ರೆಂಚ್ ಗವರ್ನರ್ಗಳಿದ್ದಾರೆ, ಅವರನ್ನ ಸರಿಯಾಗಿ ಜೋಡಿಸ್ರಿ. ಓಕೆ, ಸಿ ಅಂತ ಕೊಡ್ತಾ ಇದ್ರಿ, ಕೆಲವರು ಬಿ ಕೊಟ್ರಿ. ಸರಿಯಾದ ಉತ್ತರ ಸಿ ಆಗಿರ್ತದೆ. 2 1 3 4 5 ಅಂತಕ್ಕಂಥದ್ದು, ಹೌದಾ? ಸಿ 2 1 3 4 5 ಅಂತಕ್ಕಂಥದ್ದು. ಸಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ ಸ್ನೇಹಿತರೆ, ಸಿ. ಫಸ್ಟು ಡೂಮ ಬರ್ತಾನೆ, ಆಮೇಲೆ ಮಾರ್ಟಿನ್, ಆಮೇಲೆ ಚಿನಾಯತ್, ಆಮೇಲೆ ಲ್ಯಾಲಿ, ಡೂಪ್ಲೆ, ಈ ತರ ಬರ್ತಾರೆ. ಸಿ ಸರಿಯಾದ ಉತ್ತರವಾಗಿತ್ತು, ಆಪ್ಷನ್ ಸಿ. ಸೊ ನೆಕ್ಸ್ಟ್ ಇದನ್ನ ಗಮನಿಸ್ರಿ, KS level questions. ಫ್ರೆಂಚರ ನೆಲೆ ಪಾಂಡಿಚೇರಿ ಬಗ್ಗೆ ಈ ಕೆಳಗಿನ ಯಾವುದು ಸರಿಯಾಗಿದೆ? ಫ್ರೆಂಚರ ನೆಲೆಯಾದಂತಹ ಪಾಂಡಿಚೇರಿ ಬಗ್ಗೆ ಈ ಕೆಳಗಿನ ಯಾವುದು ಸರಿಯಾಗಿದೆ? 1, ಫ್ರಾಂಕೋಯ್ಸ್ ಮಾರ್ಟಿನನು ಪಾಂಡಿಚೇರಿಯನ್ನು ವಾಲಿಕಂಡಪುರಂನ ಬಿಜಾಪುರದ ಸುಲ್ತಾನಿನಿಂದ ಪಡೆದನು. 2, ಫ್ರಾಂಕೋಯ್ಸ್ ಕೆರಾನನು ಅದನ್ನು ಮುಖ್ಯ ನೆಲೆಯಾಗಿ ಅಭಿವೃದ್ಧಿಪಡಿಸಿದನು ಅಥವಾ ಪಡಿಸಿದರು. 3, 1693ರಲ್ಲಿ ಇಂಗ್ಲಿಷರು ಅದನ್ನು ಆಕ್ರಮಿಸಿದರು ಮತ್ತು ಪುನಃ 1694ರಲ್ಲಿ ಫ್ರೆಂಚರಿಗೆ ಬಿಟ್ಟುಕೊಟ್ಟರು. 4, ಡೂಪ್ಲೆ ಪಾಂಡಿಚೇರಿಯ ಗವರ್ನರ್ ಆಗಿ ನೇಮಕವಾದನು. ಡೂಪ್ಲೆ ಲಾಸ್ಟ್ ಬರ್ತಾನೆ. ಅಶ್ವಿನಿ ಅವರ ಡೂಪ್ಲೆ ಲಾಸ್ಟ್ ಬರ್ತಾನೆ, ಒಂದ್ಸಲ ಚೆಕ್ ಮಾಡ್ರಿ. ಇಲ್ಲಿ ಡಿ ಅಂತ ಕೊಡ್ತಾ ಇದ್ರಿ, ಅನುರಾಧ ಅವರು ಡಿ ಕೊಟ್ರಿ, ದೀಪಾ ಅವರು ಎ ಕೊಟ್ರಿ, ಅಶ್ವಿನಿ ಅವರು ಓಕೆ, ಪದ್ಮ ಅವರು ಡಿ ಕೊಡ್ತಿದ್ರಿ, ಆಲ್ಮೋಸ್ಟ್ ಡಿ ಅಂತ ಕೊಡ್ತಾ ಇದ್ರಿ, ಮೇಲಿನ ಎಲ್ಲವೂ ಅಂತೇಳಿ. ಸಿ ಸರಿಯಾದ ಉತ್ತರ, 1 ಮತ್ತು 4, 1 ಮತ್ತು 4 ಮಾತ್ರ ಸರಿ. ಓಕೆ, ಫ್ರೆಂಚರ ನೆಲೆ ಪಾಂಡಿಚೇರಿ ಬಗ್ಗೆ ಈ ಕೆಳಗಿನ ಹೇಳಿಕೆ ಮಾತ್ರ ಸರಿ. ಯಾವುದು? ಫ್ರಾಂಕೋಯ್ಸ್ ಮಾರ್ಟಿನ್ ಏನಿದಾನೆ ಪಾಂಡಿಚೇರಿನ ವಾಲಿಕೊಂಡಪುರಂನ ಬಿಜಾಪುರದ ಸುಲ್ತಾನಿಂದ ಪಡಿತಾನೆ. ಡೂಪ್ಲೆ ಪಾಂಡಿಚೇರಿಯ ಗವರ್ನರ್ ಆಗಿ ನೇಮಕವಾಗ್ತಾನೆ. ಇವೆರಡು ಕೂಡ ಸರಿ. ಸಿ 1 ಮತ್ತು 4, ಮೇಲಿನ ಎಲ್ಲವೂ ಅಲ್ಲ. ಎರಡನೇದು ತಪ್ಪು, ಮೂರನೇದು ತಪ್ಪು, ಎರಡು ತಪ್ಪು, 1 ಮತ್ತು 4 ಮಾತ್ರ ಸರಿ ಸ್ನೇಹಿತರೆ.
ಎಸ್ ಹರ್ಷಿತ್ ಅವರೇ, ಡೂಪ್ಲೇನ್ ಲಾಸ್ಟು. ಸೊ ನೆಕ್ಸ್ಟ್ ಪ್ರಶ್ನೆಗಳಿದಾವೆ, ಆ ಪ್ರಶ್ನೆಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ಟಾಪ್ ಎಜುಕೇಟರ್ಸ್ಗಳಿಂದ ನೀವು ತರಬೇತಿಯನ್ನು ಪಡೆಯುವಂಥ ಅದ್ಭುತವಾದಂಥ ಅವಕಾಶ Unacademy ಒಳಗಡೆ. ಜೊತೆಗೆ ನನ್ನ ತರಗತಿನೂ ಕೂಡ ನೋಡ್ಬೋದು. 7 ಗಂಟೆಗೆ ಇರುತ್ತೆ, ಥಿಯರಿ ಕ್ಲಾಸ್ ಇರುತ್ತೆ ಸ್ನೇಹಿತರೆ. ಥಿಯರಿ ಕ್ಲಾಸು ಕನ್ನಡಕ್ಕೆ ಸಂಬಂಧಿಸಿದಂಥದ್ದು. ಇನ್ನು Unacademy join ಆಗೋದ್ರಿಂದ ಈ ಎಲ್ಲ ಫೀಚರ್ಸ್ ಅನ್ನು ಕಾಣ್ತೀರಿ, ಮನೇಲಿ ಇದ್ಕೊಂಡು ಕೋಚಿಂಗ್ ಅನ್ನು ಪಡಿಬೋದು, ಬೆಸ್ಟ್ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿತೀರಿ, ಡೌಟ್ ಕ್ಲಿಯರಿಂಗ್ ಸೆಷನ್ ಇರ್ತದೆ, ಸ್ಟಡಿ ಮಟೀರಿಯಲ್ ನಿಮಗೆ PDF ಮಾದರಿ ಸಿಗ್ತದೆ. ಓಕೆ, ಆಮೇಲೆ ಆನ್ಸರ್ ನೀಡಲಿಕ್ಕೆ ಪೋಲಿಂಗ್ ಸಿಸ್ಟಮ್ ಇರ್ತದೆ, ಮೆಂಟರ್ಶಿಪ್ಪು, ಲೈವ್ ಟೆಸ್ಟ್ಗಳು ಕೂಡ ಇರ್ತವೆ. ಓಕೆ, ಇನ್ನು RCC10 ಅನ್ನುವಂತಹ ರೆಫರಲ್ ಕೋಡನ್ನು ಯೂಸ್ ಮಾಡಿಕೊಂಡು ನೀವು ಜಾಯ್ನ್ ಆಗಬಹುದು. ಹೇಗೆ ಜಾಯ್ನ್ ಆಗ್ತೀರಿ? ಗೆಟ್ ಸಬ್ಸ್ಕ್ರಿಪ್ಷನ್ ಓದ್ತೀರಾ, ಈ ಥರ ಪೇಜ್ ಓಪನ್ ಆಗುತ್ತಾ, RCC10 ಅಂತ ಹಾಕ್ರಿ, ಅಪ್ಲೈ ಕೊಡ್ರಿ. ಓಕೆ, ಆಮೇಲೆ ಏನಾಗುತ್ತೆ, 10% ಆಫರ್ ಅಂತ ಬರುತ್ತೆ, ಗ್ರೇಟ್ ಅಂತ ಓದ್ಕೊಳ್ಳಿ. ನೆಕ್ಸ್ಟ್ ಇದು ಪೇಜ್ ಬರುತ್ತಾ, ಪ್ರೊಸೀಡ್ ಟು ಪೇ ಅಂತ ಓದ್ಕೊಳ್ಳಿ. ಇಲ್ಲಿ ನಿಮ್ಗೆ ಅಮೌಂಟ್ ಕಾಣಿಸುತ್ತಾ, ರಿಡೀಮ್ ಅಂತ ಇರುತ್ತೆ. ನೀವು ಸ್ಪೆಷಲ್ ಕ್ಲಾಸ್ಗಳನ್ನು ನೋಡಿದಾಗ ನಿಮಗೆ ಏನಾಗುತ್ತೆ, ಕ್ರೆಡಿಟ್ ಪಾಯಿಂಟ್ ಸಿಗುತ್ತೆ, ಅದನ್ನು ಯೂಸ್ ಮಾಡ್ಕೊಡ್ರಿ. ಕ್ರೆಡಿಟ್ ಡೆಬಿಟ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರ್ತವೆ. ಇದರಲ್ಲಿ ಯಾವ್ದು ಬೇಕೋ ಅದನ್ನು ಚೂಸ್ ಮಾಡ್ಕೊಡ್ರಿ. ಓಕೆ, ನಂತರದಲ್ಲಿ ಏನು ಮಾಡ್ರಿ, ಸೊ EMI ಮೂಲಕ ಜಾಯ್ನ್ ಆಗ್ಬೋದು. ಮಂತ್ಲಿ ಇನ್ಸ್ಟಾಲ್ಮೆಂಟು ಇದರಲ್ಲಿ ಯಾವ್ದಾದ್ರು ಒಂದು ಯೂಸ್ ಮಾಡ್ಕೊಂಡು ಅಥವಾ ಫುಲ್ ಪೇಮೆಂಟ್ ಮಾಡ್ಕೊಂಡು ಮಾಡ್ಬೋದು, ಫುಲ್ ಪೇಮೆಂಟ್, ಸರಿನಾ? ಸೊ ಇದು ನೀವು KPSC group C ಅಂತ ಬಂದಾಗ ಈ ಥರನೇ ಕ್ವಶನ್ಸ್ ಬರ್ತವೆ. ನೀವು ಹಿಂದಿನ KPSC group C question ಬರ್ ನೋಡ್ರಿ, KS ಅಂತ ಬಂದಾಗ ಇದೇ ಥರ ಬರ್ತದೆ. FDA ಅಲ್ಲಿ ಈ ಥರ ಬರಬಹುದು, ಬರ್ದೇನೂ ಇರಬಹುದು, ಹೌದಾ? ಸೊ ಹೇಗೆ ಹೇಗೆ ನೀವು ಏನಪ್ಪಾ ಅಂತಂದ್ರೆ ವರ್ಷಗಳ ಕಳೀತಾ ಹೋಗ್ತವೆ, ಹೇಗೆ ಏನಪ್ಪಾ ಅಂದ್ರೆ ಸ್ಪರ್ಧೆ ಜಾಸ್ತಿ ಆಗ್ತದೋ ಆ ಥರ ಏನಪ್ಪಾ ಅಂದ್ರೆ ಪ್ರಶ್ನೆಗಳ ಕ್ಲಿಷ್ಟತೆ ಕೂಡ ಜಾಸ್ತಿ ಆಗಿರುತ್ತೆ. ಸೊ ಈ ತರ ಕ್ವಶನ್ಸ್ ನಾನು ಯಾಕೆ ಕ್ರಿಯೇಟ್ ಮಾಡ್ತೀನಿ ಅಂದ್ರೆ ಇದರಲ್ಲಿ ಒಂದು ಕ್ವಶನ್ ಇಂದ ನಿಮ್ಗೆ 2-3 ಪ್ರಶ್ನೆಗಳಿಗೆ ಉತ್ತರ ಸಿಗುವಂತ ಚಾನ್ಸ್ ಇರ್ತದೆ, ಓಕೆನಾ? ಸೊ ಅದಕ್ಕಾಗಿ ನಾಳೆ ಕನ್ನಡ ಕ್ಲಾಸ್, ಹರ್ಷಿತ್ ಅವರೇ, ನಾಳೆ ಕನ್ನಡ ಕ್ಲಾಸ್ ಆಲ್ಮೋಸ್ಟ್ ನೋಡ್ತೀನಿ ಮೇಡಮ್. ನಾಳೆ ಕನ್ನಡ ರಾಜ್ಯೋತ್ಸವ ಅಲ್ಲ, ಸೊ ರಾಜ್ಯೋತ್ಸವದ ತಯಾರಿ ಕೂಡ ಇದೆ, ಹಾಗಾಗಿ ಎಷ್ಟು ಗಂಟೆ ಮುಗೀತದೋ ಗೊತ್ತಿಲ್ಲ. ನಾರ್ಮಲಿ 12:30 ಸಾಧ್ಯ ಆದರೆ 12:30 ನಾನು ತೆಗೆದುಕೊಳ್ತೀನಿ, ಸರಿನಾ? ಸೊ ಇದು ನೋಡ್ರಿ ಕ್ವಶನ್, 1757ರ ಪ್ಲಾಸಿ ಕದನ ನಡೆಯಲು ಯಾವ ಹೇಳಿಕೆಗಳು ಸರಿಯಾಗಿವೆ ಅನ್ನುವಂಥದ್ದು ಪ್ಲಾಸಿ ಕದನಕ್ಕೆ ಸಂಬಂಧಿಸಿದಂತೆ. ಹೇಳಿಕೆ ಎ, ಬಂಗಾಳದ ನವಾಬ ಸಿರಾಜುದ್ದೌಲನ ವಿರೋಧಿಗಳಾದಂತಹ ಕೃಷ್ಣದಾಸ, ಶೌಕತ್ ಜಂಗ್ ಮತ್ತು ಘಾಸಿಟಿ ಬೇಗಂ ಮುಂತಾದವರಿಗೆ ಬ್ರಿಟಿಷರು ಆಶ್ರಯ ನೀಡಿದ್ದರು. ಬಿ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವ್ಯಾಪಾರ ಕಂಪನಿಯಾಗಿ ಉಳಿಯದೆ ಸಾಮ್ರಾಜ್ಯಶಾಹಿ ಧೋರಣೆ ತಳೆದು ಬಂಗಾಳವನ್ನ ಗೆಲ್ಲಲು ರಾಜಕೀಯಕ್ಕೆ ಕೈ ಹಾಕಿತು. ಸಿ, ಸಿರಾಜುದ್ದೌಲನು ಬಂಗಾಳದ ನವಾಬನಾದಾಗ ಬೆಲೆ ಬಾಳುವ ಉಡುಗೊರೆಯನ್ನು ಬ್ರಿಟಿಷ್ ಕಂಪನಿ ಕೊಡಲಿಲ್ಲ. ಹಾಗಾದ್ರೆ ಈ ಮೂರು ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆ ಯಾವುದು ಸ್ನೇಹಿತರೆ?
ಫ್ರೆಂಚ್ ಅಶ್ವಿನಿ ಅವರೇ ಕರೆಕ್ಟ್, ಡೂಪ್ಲೆ. ಇಲ್ಲಿ ಸಿ ಕೊಡ್ತಾ ಇದ್ರಿ, ಆಲ್ಮೋಸ್ಟ್ ಸಿ, ಎ ಮತ್ತು ಬಿ ಮಾತ್ರ ಸರಿ ಅಂತ. Yes, but D, A B C ಮೂರು ಕೂಡ ಸರಿ, ಎ ಬಿ ಸಿ ಮೂರು ಕೂಡ ಸರಿ ಸ್ನೇಹಿತರೆ. ಡಿ ಆಲ್ಮೋಸ್ಟ್ ಡಿ ಕೊಡ್ತಾ ಇದ್ರಿ, ಕೆಲವರು ಸಿ ಕೊಟ್ರಿ, ಬಟ್ ಡಿ ಸರಿಯಾದ ಉತ್ತರ. ಓಕೆ, ಸೊ ಇಲ್ಲಿ ಏನಂತಂದ್ರೆ ಒಂದು ನಿಮಿಷ. ಓಕೆ, ಡಿ ಸರಿಯಾದ ಉತ್ತರವಾಗಿತ್ತು. ಮೂರು ಹೇಳಿಕೆಗಳು ಏನಿದಾವ, ಮೂರು ಹೇಳಿಕೆಗಳು ಸರಿ ಇಲ್ಲಿ. ಇನ್ನು ನೆಕ್ಸ್ಟ್ ಪ್ರಶ್ನೆಗೆ ಬನ್ರಿ. ಡಚ್ಚರು ಭಾರತದಿಂದ ಈ ಕೆಳಗಿನ ಪದಾರ್ಥಗಳನ್ನು ರಫ್ತು ಮಾಡ್ತಾ ಇದ್ರು. ಡಚ್ಚರೇನಿದ್ರು ನಮ್ಮ ಭಾರತದಲ್ಲಿ ಏನಿದ್ರಲ್ಲ, ಅವರು ಭಾರತದಿಂದ ಈ ಕೆಳಗಿನ ಪದಾರ್ಥಗಳನ್ನ ಬೇರೆಡೆಗೆ ರಫ್ತು ಮಾಡ್ತಾ ಇದ್ರು. ಹಾಗಾದ್ರೆ ಯಾವ್ಯಾವ ಪದಾರ್ಥಗಳು? ನೀಲಿ, ರೇಷ್ಮೆ, ಪೆಟ್ಲುಪ್ಪು ಅಂತ ಬರುತ್ತೆ ಅದು, ಅಕ್ಕಿ, ಶ್ರೀಗಂಧದ ಮರ, ತಾಮ್ರ ಮತ್ತು ಅಫೀಮ್. ಹಾಗಾದ್ರೆ ಸರಿಯಾದ ಆಯ್ಕೆ ಯಾವುದು? Oh, shit. ಯಾವ್ದು ಹಿಂದಿನ ಕ್ವಶನ್ ರಾಂಗಾ? ಪ್ಲಾಸಿ ಕದನ ನಡೆಯಲು ಯಾವ ಹೇಳಿಕೆಗಳು ಸರಿ ಅಂತಕ್ಕಂಥದ್ದು ಸರಿ ಇದೆ. ಓಕೆ, ಬಂಗಾಳದ ನವಾಬ ಸಿರಾಜುದ್ದೌಲನ್ ವಿರೋಧಿಗಳಾದಂತಹ ಇವರು ಬ್ರಿಟಿಷರಿಗೆ ಆಶ್ರಯ ನೀಡಿದ್ದು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ವ್ಯಾಪಾರ ಕಂಪನಿಯಾಗಿ ಉಳಿಯದೆ ಸಾಮ್ರಾಜ್ಯಶಾಹಿ ಧೋರಣೆ ತಳೆದು ಬಂಗಾಳವನ್ನ ಗೆಲ್ಲಲು ರಾಜಕೀಯಕ್ಕೆ ಕೈ ಹಾಕಿದ್ದು. ಇನ್ನು ಸಿರಾಜುದ್ದೌಲಾ ಬಂಗಾಳದ ನವಾಬನಾದಾಗ ಬೆಲೆ ಬಾಳುವ ಉಡುಗೊರೆಯನ್ನ ಬ್ರಿಟಿಷ್ ಕಂಪನಿ ಕೊಡ್ಲಿಲ್ಲ ಅಂತಕ್ಕಂಥದ್ದು ಸರಿನಾ? ಸೊ ನೀವು ಕೂಡ ಒಂದ್ಸಲ ಚೆಕ್ ಮಾಡ್ರಿ, ಕರೆಕ್ಟ್ ಆಗ್ತದೆ. ಡಿ ಕರೆಕ್ಟ್ ಇದೆ, ಡಿ ಕರೆಕ್ಟ್ ಇದೆ. ಇನ್ನು ಇಲ್ಲಿ ಆಪ್ಷನ್ ಎ ಅಂತ ಕೊಡ್ತಾ ಇದ್ರಿ, ಕೆಲವರು ಎ ಅಂತ ಕೊಡ್ತಾ ಇದ್ರಿ. ಸೊ ಇಲ್ಲಿ ಸರಿಯಾದ ಆಯ್ಕೆ ಯಾವುದು ಅಂತಂದ್ರೆ ಸಿ ಆಗಿರ್ತದೆ. C, A B C D E F G ಅಂತಕ್ಕಂಥದ್ದು. ಅಂದ್ರೆ ಎಲ್ಲವೂ ಕೂಡ ಸಿ. ಇವೆಲ್ಲವನ್ನು ಏನಪ್ಪಾ ಅಂದ್ರೆ ಡಚ್ಚರು ಭಾರತದಿಂದ ರಫ್ತು ಮಾಡ್ತಾ ಇದ್ರು ಅಂತಕ್ಕಂಥದ್ದು. ಡಚ್ಚರಿಗೆ ಭಾರತವನ್ನ ಗೆಲ್ಲುವ ಅಥವಾ ಈ ಭಾರತದಲ್ಲಿರುವಂತಹ ಜನರನ್ನ ಮತಾಂತರ ಮಾಡುವಂತಹದ್ದು ಏನೂ ಆಸಕ್ತಿ ಇರಲಿಲ್ಲ ಅವರಿಗೆ. ಅವ್ರು ಏನಪ್ಪಾ ಅಂದ್ರೆ ಇಲ್ಲಿ ವ್ಯಾಪಾರಕ್ಕೋಸ್ಕರ ಬಂದಿದ್ದು, ಇಲ್ಲಿರುವಂತಹ ಒಂದು ಪದಾರ್ಥಗಳನ್ನ ಆದಷ್ಟು ಏನಪ್ಪಾ ಅಂದ್ರೆ ಕೊಳ್ಳೆ ಹೊಡೆಯುವಂಥದ್ದು, ವ್ಯಾಪಾರ ಮಾಡುವಂಥದ್ದು ಇವರ ಉದ್ದೇಶವಾಗಿತ್ತು. ಇವರು ನೀಲಿ, ರೇಷ್ಮೆ ಆಗಿರ್ಬೋದು, ಪೆಟ್ಲುಪ್ಪು, ಅಕ್ಕಿ, ಶ್ರೀಗಂಧದ ಮರ, ತಾಮ್ರ, ಅಫೀಮುಗಳನ್ನ ರಫ್ತು ಮಾಡ್ತಾ ಇದ್ರು. ಹಾಗಾಗಿ ಸಿ ಸರಿಯಾದ ಉತ್ತರ. ಇನ್ನ ನೆಕ್ಸ್ಟ್ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಯಾವಾಗ ಮುಚ್ಚಲ್ಪಡ್ತು? ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಏನಿದೆಯಲ್ಲ ಯಾವಾಗ ಮುಚ್ಚಲ್ಪಡ್ತು? ಆಪ್ಷನ್ ಎ 1761, ಬಿ 1765, ಸಿ 1754, ಡಿ 1769. ನಿಮ್ಮ ಆಯ್ಕೆ ಯಾವುದು ಸ್ನೇಹಿತರೆ? ನಿಮ್ಮ ಸರಿಯಾದ ಆಯ್ಕೆ ಯಾವುದು ಅನ್ನೋದನ್ನ ತಿಳಿಸಬಹುದು. ಪದ್ಮಾರು ಎ 100%, 1000% ಅಂತ ಹೇಳ್ತಿದ್ರಿ. 1000 ಅಲ್ಲ, 10,000. ಓಕೆ, ಇನ್ನುಳಿದವರು ನಿಮ್ಮ ಉತ್ತರವನ್ನು ತಿಳಿಸ್ಬೋದು ಸ್ನೇಹಿತರೆ. ಎ ಅಂತ ಕೊಡ್ತಾ ಇದ್ರಿ. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಮುಚ್ಚಲ್ಪಟ್ಟಿದ್ದು ಯಾವಾಗ? ಓಕೆ, ಸರಿಯಾದ ಉತ್ತರ ನೋಡೋಣ. ಆಪ್ಷನ್ ಡಿ 1769 ಅಲ್ವಾ? ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಆರಂಭವಾಗಿದ್ದು ಯಾವಾಗ? 1664ರಲ್ಲಿ ಆರಂಭವಾಗ್ತದ, ಬಟ್ ಮುಚ್ಚಲ್ಪಟ್ಟಿದ್ದು 1769ರಲ್ಲಿ. 69 ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿತ್ತು. ಡಿ 1769. ಕ್ಲಿಯರಾ? ಚೆಕ್ ಮಾಡ್ಕೊಳ್ಳಿ, ಡಿ. ಸೊ ನೆಕ್ಸ್ಟ್ ಪ್ರಶ್ನೆ, Portuguese viceroy Alfonso de Albuquerque. Okay, Portuguese viceroy ಆಗಿರುವಂತಹ ಅಲ್ಫಾನ್ಸೋ ಡಿ ಅಲ್ಬುಕರ್ಕ್ ಕ್ರಿಸ್ತಶಕ 1510ರಲ್ಲಿ ಈ ಕೆಳಗಿನ ಯಾವ ಪ್ರದೇಶವನ್ನ ಜಯಿಸ್ತಾನೆ? ಈ ಕೆಳಗಿನ ಯಾವ ಪ್ರದೇಶವನ್ನ ಜಯಿಸ್ತಾನೆ? ಆಪ್ಷನ್ ಎ ಮಲಕ್ಕ, ಮಲೇಷಿಯಾ ಅಂತಲೂ ಕೂಡ ಕರೀತಾರೆ. ಬಿ ಮಲಯ, ಸಿ ಓರ್ಮುಜಾ ದ್ವೀಪ. ಹಾಗಾದ್ರೆ ಇಲ್ಲಿ ಸರಿಯಾದ ಉತ್ತರ ಯಾವುದು? It's okay ಪದ್ಮ ಅವರೇ. ಅನುರಾಧ ಅವರು ಸಿ ಕೊಟ್ರಿ, ಇಲ್ಲಿ ಎ ಮತ್ತು ಸಿ ಅಂತ ಹೇಳ್ತಿದ್ರಿ. Portugal viceroy Alfonso de Albuquerque ಏನಿದಾನಲ್ಲ 1510ರ ಈ ಕೆಳಗಿನ ಯಾವ ಪ್ರದೇಶವನ್ನು ಆತ ಜಯಿಸಿರ್ತಾನೆ? ಕೆಲವರು ಸಿ, ಕೆಲವರು ಡಿ ಕೊಡ್ತಾ ಇದ್ರಿ, ಬಟ್ ಸರಿಯಾದ ಆಯ್ಕೆ ಯಾವುದು ಅಂದ್ರೆ ಡಿ ಸ್ನೇಹಿತರೆ. ಎ ಬಿ ಸಿ ಮೂರು, ಹೌದಾ? ಸೊ ಈತ 1510ರಲ್ಲಿ ಏನಾಗತ್ತ, ಮಲಕ್ಕ ಅಥವಾ ಮಲೇಷ್ಯಾವನ್ನ, ಮಲಯವನ್ನ, ಪರ್ಷಿಯಾ ಕೊಲ್ಲಿಯಲ್ಲಿ ಉರ್ಮುಜಾನ್ ದ್ವೀಪ ಅಂತ ಬರ್ತಾ ಇತ್ತು, ಐಲ್ಯಾಂಡ್, ಅದನ್ನು ಕೂಡ ಜಯಿಸಿರ್ತಾನೆ, ಹೌದಾ? ಇನ್ನ ದೂರ ಪ್ರಾಚ್ಯದಲ್ಲಿರುವಂತಹ ಸಾಂಬಾರ್ ದ್ವೀಪಗಳನ್ನು ಕೂಡ ಈತ ಜಯಿಸಿರ್ತಾನೆ. ಇನ್ನ ಅಲ್ಲೆಲ್ಲ ಬಲಿಷ್ಠ ಕೋಟೆಗಳನ್ನ ಕಟ್ಟಿ ಅರಬ್ಬರ ವ್ಯಾಪಾರವನ್ನ ನಿರ್ಬಂಧಿಸ್ತಾನೆ ಈತ. ಯಾರು? ಪೋರ್ಚುಗೀಸರ viceroy Alfonso de Albuquerque. D ಅಂತ ಯಾರು ಕೊಡ್ತೀರಿ ಸ್ನೇಹಿತರೆ? ನಿಮ್ಮ ಉತ್ತರ ಸರಿಯಾಗಿರ್ತದೆ ಡಿ. ಆಲ್ಮೋಸ್ಟ್ ಲಲಿತಾ ಅವ್ರು ಕೊಟ್ರಿ.
ಇನ್ನು ಉಳಿದವರು ಸೊ ಎಸ್ ಹರ್ಷಿತ್ ಅವರು ಕೂಡ ಕೊಟ್ರಿ. ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರು, ಹೊಂದಿಸಿ ಬರಿಬೇಕು, ಹೊಂದಿಸಿ ಬರೀರಿ, ಹೊಂದಿಸಿ ಬರೀರಿ. ಓದ್ರಿ ಸ್ನೇಹಿತರೆ, ಇವತ್ತು ಹೋಗಿ ಓದ್ರಿ, ತೆಗೀರಿ ಅದನ್ನು. ಯುರೋಪಿಯನ್ರ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅಂತಕ್ಕಂಥ ಟಾಪಿಕ್ ತೆಗೀರಿ. ಒಳ್ಳೆ ಸ್ವಲ್ಪ ಈ ಸೆಕೆಂಡ್ PU ಪುಸ್ತಕ ಆಗಿರಬಹುದು ಅಥವಾ ಡಿಗ್ರಿ, ಅದರಲ್ಲಿ QDದು ಬರ್ತದೆ ನೋಡ್ರಿ, ಎಕ್ಸ್ಟರ್ನಲ್ ಏನು ಬರ್ತದಲ್ಲ ಡಿಗ್ರಿದು, ಅದು ಕೂಡ ಚೆನ್ನಾಗಿದೆ. ಅದು ಎಲ್ಲ KNA book ಸ್ವಲ್ಪ ಹೋಗ್ರಿ ಆಳವಾಗಿ ಓದ್ರಿ ಇದನ್ನು, ಯಾಕಂದ್ರೆ ಎಕ್ಸಾಮ್ ಬಹಳ ಇಂಪಾರ್ಟೆಂಟ್ ಇರ್ತದೆ. ಇದನ್ನು ಹೊಂದಿಸಿ ಬರೀರಿ. Mir Jafar, Siraj-ud-Daulah, Mir Qasim, Robert Clive. ಇಲ್ಲಿ ಅಲಿ ವರ್ದಿ ಖಾನ್ ಅನ್ನೋ ಮೊಮ್ಮಗ. ಎರಡನೇದು ಪ್ಲಾಸಿ ಕದಂದ ಇಂಗ್ಲಿಷ್ ದಂಡನಾಯಕ ಇಲ್ಲಿ ಬಂದದ್ದು ಅದು. ಇನ್ನು ಸಿ ನವಾಬನ ದಂಡನಾಯಕ, ಡಿ ಮೀರ್ ಜಾಫರ್ನ ಅಳಿಯ. ಓಕೆ, ಪ್ರೀತಿ ಅವರು ಡಿ ಕೊಟ್ರಿ, ಅನುರಾಧ ಅವರು ಎ, ಹರ್ಷಿತಾ ಅವರು ಎ ಕೊಟ್ರಿ. ಇನ್ನುಳಿದವರು ಇಲ್ಲಿ ಸರಿಯಾದ ಆಯ್ಕೆ ಆಪ್ಷನ್ ಸಿ. ಸಿ ಸರಿಯಾದ ಉತ್ತರ. ಸಿ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ. ಎ ಸಿ ಸೇಮಾ? ಇಲ್ಲ. ಒಂದನೇದು ಏನಾಗತ್ತ, ಮೀರ್ ಜಾಫರ್ ನವಾಬನ ದಂಡನಾಯಕ ಇದು, ಹೌದಾ? ನವಾಬನ ದಂಡನಾಯಕ. ಆಮೇಲೆ ಸಿರಾಜುದ್ದೌಲ್ ಏನಿದಲ್ಲ ಅಲಿ ವರ್ದಿ ಖಾನನ ಮೊಮ್ಮಗ, ಮೀರ್ ಕಾಸಿಂ ಮೀರ್ ಜಾಫರ್ನ ಅಳಿಯ, ರಾಬರ್ಟ್ ಕ್ಲೈವ್ ಏನಿದಲ್ಲ ಪ್ಲಾಸಿ ಕದನದ ಇಂಗ್ಲಿಷ್ ದಂಡನಾಯಕ. ಸೊ ಸಿ ಸರಿಯಾದ ಆಗಿತ್ತು. 1 C 2 A 3 D 4 B, ಹೌದಾ? 1 C 2 A 3 D 4 B, option C. So next question ಸ್ನೇಹಿತರೆ, ಲಾಸ್ಟ್ ಕ್ವಶನ್ ಅನ್ಕೊಳ್ಳೋಣ. ಈಸ್ಟ್ ಇಂಡಿಯಾ ಕಂಪನಿಗೆ ಯಾರು ಸೈನ್ಯ ಇಟ್ಟುಕೊಳ್ಳಲು ಹಕ್ಕನ್ನು ಅನುಮತಿಸಿದರು? ಈಸ್ಟ್ ಇಂಡಿಯಾ ಕಂಪನಿಗೆ ಯಾರು ಸೈನ್ಯ ಇಟ್ಟುಕೊಳ್ಳಲು ಹಕ್ಕನ್ನ ಅನುಮತಿಸ್ತಾರೆ? ಆಪ್ಷನ್ ಎ ಎಲಿಜಬೆತ್, ಬಿ ಎರಡನೇ ಚಾರ್ಲ್ಸ್, ಸಿ ಒಂದನೇ ಜೇಮ್ಸ್, ಇನ್ನು ಡಿ ಈ ಮೇಲಿನ ಯಾರು ಅಲ್ಲ. ಸೊ ನಿಮ್ಮ ಆಯ್ಕೆ ಯಾವುದು? ಎಸ್ ಲಲಿತಾ ಅವರೇ, PUC books links ಎಲ್ಲ ನಾನು ಹಾಕ್ತೀನಿ. ಕಷ್ಟ ಅಲ್ಲ ಹಿಸ್ಟ್ರಿ, ಕಷ್ಟ ಅಲ್ಲ ಅನುರಾಧ ಅವರೇ, ಯಾವುದು ಕಷ್ಟ ಅಲ್ಲ, ಈಸಿ. ಫಸ್ಟ್ ಏನ್ ಥಿಂಗ್ ಏನು ತಗೋಬೇಕು ಗೊತ್ತಾ, ಯಾವ್ದು ಕಷ್ಟ ಅಂತೀವಿ ಅದನ್ನ ನಾವು ಮುಟ್ಟೋದಕ್ಕೂ ಸ್ವಲ್ಪ ಹಿಂಜರಿತೀವಿ, ಮನುಷ್ಯನ ಗುಣನೇ ಹಂಗಲ್ವಾ. ಈಸಿ ಇದೆ, ಬಹಳ ಈಸಿ ಅಪ್ಪ ಅನ್ಕೊಳ್ರಿ. ಸೆಕೆಂಡ್ ಥಿಂಗ್, ಹಂಗಾರೆ ನಾನು ಏನು ಮಾಡಬೇಕು ಈಸಿ ಆಗ್ಲಿಕ್ಕೆ?
ಓದಬೇಕು. ಓಕೆ, ಓದ್ಬೇಕಂದ್ರೆ ಏನು ಮಾಡಬೇಕು? ಅದಕ್ಕೆ ಸೋರ್ಸ್ ಕಲೆಕ್ಟ್ ಮಾಡ್ರಿ. ಓಕೆ, ಸೋರ್ಸ್ ಕಲೆಕ್ಟ್ ಮಾಡ್ರಿ, ಓದ್ರಿ. ಓದಿದ್ಮೇಲೆ ಏನು ಮಾಡಬೇಕು? ಕ್ವಶನ್ಸ್ ಬಿಡಿಸ್ಲೇಬೇಕು. ಡೆಫಿನೆಟ್ ಆಗಿ ಕ್ವಶನ್ಸ್ ಬಿಡಿಸ್ಲೇಬೇಕು. ಯಾಕಂದ್ರೆ ನಾವು ಎಷ್ಟು ಓದಿವಿ ಅಂತ ನಮ್ಗೆ ತಿಳಿಬೇಕಲ್ಲ, ಎಷ್ಟು ಓದೀವಿ, ಎಷ್ಟು ನಮ್ಗೆ ಅರ್ಥ ಆಗ್ಯದ, ಇದನ್ನ ನೀವು ಮಾಡಲೇಬೇಕು. ಇಷ್ಟು ಥರ ಮಾಡ್ರಿ ಫ್ರೆಂಡ್ಸ್, ಹಾಂ, ಪರ್ಫೆಕ್ಟ್ ಆಗ್ತೀರಿ. ಓದಬೇಕು, ಥಿಯರಿ ಓದಿದ್ಮೇಲೆ ಕ್ವಶನ್ಸ್ ಪಕ್ಕ ಬಿಡಿಸ್ಲೇಬೇಕು. ಆಮೇಲೆ ಒಂದೇ ಈಸಿ ಇದ್ದಿದ್ದು ಕ್ವಶನ್ಸ್ ಮಾತ್ರ ಬಿಡಿಸಿ, ನಾವು ಆಮೇಲೆ ಬಂತು ಅನ್ನಂಗಿಲ್ಲ. ಸೊ ಈ ಥರ ನೀವು ಆಲ್ಮೋಸ್ಟ್ ಪ್ರಿಪೇರ್ ಆಗ್ತಿರ್ತೀರಿ, KAS prepare ಆಗ್ತಿರ್ತೀರಿ, KPSC Group C prepare ಆಗ್ತಿರ್ತೀರಿ, FDA prepare ಆಗ್ತಿರ್ತೀರಿ. ನೀವು ಹೆಂಗೆ ಪ್ರಿಪೇರ್ ಆಗ್ಬೇಕಂದ್ರೆ ಯಾವುದೇ ಎಕ್ಸಾಮಲ್ಲಿ ಯಾವುದೇ ಥರ ಕ್ವಶನ್ ಕೇಳೋದು, ಅದು ಹೇಳಿಕೆಗಳದ್ದೇ ಆಗಿರ್ಬೋದು, ಸಿಂಗಲ್ ಸೆಂಟೆನ್ಸ್ ಆಗಿರ್ಬೋದು, ಹೊಂದಿಸಿ ಬರೆಯೋದಾಗಿರ್ಬೋದು, ಆಮೇಲೆ RS ಅಂತ ಇದು ಬರ್ತದೆ, ಆ ಟೈಪ್ ಆಗಿರ್ಬೋದು. ಹೆಂಗೆ ಕೇಳಿದ್ರು ಉತ್ತರ ಮಾಡ್ಲಿಕ್ಕೆ ನಿಮ್ಗೆ ಗೊತ್ತಿರಬೇಕು ಅಲ್ವಾ? ಸೊ ಆ ಥರ ನೀವು ಪ್ರಿಪೇರ್ ಆಗ್ರಿ. ಸೊ ಇಲ್ಲಿ ಸರಿಯಾದ ಆಯ್ಕೆ ಬಿ ಆಗಿತ್ತು, ಎರಡನೇ ಚಾರ್ಲ್ಸ್ ಅಂತಕ್ಕಂಥದ್ದು. ಈತ ಇಂಗ್ಲೆಂಡಿನ ದೊರೆ, ಇಂಗ್ಲೆಂಡಿನ ರಾಜನಾಗಿರ್ತಾನೆ. ಈತ ಪೋರ್ಚುಗಲ್, ಈತ ಏನ್ ಮಾಡ್ತಾನೆ, 1744ರಲ್ಲಿ ಎಷ್ಟು 70,000 ಜನಸಂಖ್ಯೆ ಇತ್ತು. 1661ರಲ್ಲಿ ಚಾರ್ಲ್ಸ್ ಏನ್ ಮಾಡ್ತಾನೆ, ಕಂಪನಿ ನಾಣ್ಯ ಟಂಕಿಸುವಂತದ್ದು, ಕೋಟೆ ಕಟ್ಟುವಂಥದ್ದು, ಇನ್ನು ಸೈನ್ಯ ಕಟ್ಟುವ, ಹೌದಾ, ಸೈನ್ಯ ಕಟ್ಟುವ ಹಾಗೂ ಯುದ್ಧ ಒಪ್ಪಂದ ಮಾಡಿಕೊಳ್ಳುವಂತಹ ಹಕ್ಕನ್ನ ಎರಡನೇ ಚಾರ್ಲ್ಸ್ ನೀಡ್ತಾನೆ. ಸೊ ಬಿ ಸರಿಯಾದ ಆಯ್ಕೆ ಆಗಿತ್ತು, ಆಪ್ಷನ್ ಬಿ. ಓಕೆ, ಸೊ ಇದಿಷ್ಟಾಗಿತ್ತು ಇವತ್ತಿನ ತರಗತಿ. ಡೈಲಿ T20 championship ರಾತ್ರಿ 8ಕ್ಕೆ ಇರುತ್ತೆ, 8:30ಕ್ಕೆ ಟೆಸ್ಟ್ ಅನಾಲಿಸಿಸ್ ಕ್ಲಾಸ್ ಇರುತ್ತೆ. ಆಮೇಲೆ PSI PC ಆಗಿರ್ಬೋದು, ಮಿಷನ್ KAS ಹೊಸ ಬ್ಯಾಚಸ್ಗಳು ಸ್ಟಾರ್ಟ್ ಆಗ್ತಿದ್ದಾವೆ, ಅದನ್ನು ಕೂಡ ನೀವು ನೋಡಬಹುದು Unacademy ಒಳಗಡೆ. ಆಮೇಲೆ 5th ನವೆಂಬರ್ಗೆ KAS ಹೊಸ ಬ್ಯಾಚು, ಈಗಾಗಲೇ ಒಂದು ಬ್ಯಾಚ್ ರನ್ ಇದೆ, ಇವುಗಳನ್ನು ಕೂಡ ನೋಡಬಹುದಾಗಿರ್ತದೆ ಸ್ನೇಹಿತರೆ. ಓಕೆ, SDA FDA batch ಕೂಡ ಇದಾವೆ. ಆಮೇಲೆ ಜಾಯ್ನ್ ಆಗಬೇಕು ಅನ್ಕೊಂಡಿದ್ರೆ ಅಂದ್ರೆ RCC10 ಅಂತ ರೆಫರಲ್ ಕೋಡ್ ಅನ್ನು ಯೂಸ್ ಮಾಡ್ಕೊಂಡು ಜಾಯ್ನ್ ಆಗ್ರಿ. ಏನಾದ್ರು ಡೌಟ್ಸ್ ಇದ್ರೆ 7019820870 ಇದನ್ನ ನೀವು ವಾಟ್ಸಪ್ ಅಥವಾ ಕರೆ ಮಾಡ್ಬೋದು. ಸೊ ಒನ್ ಥಿಂಗ್ ಸ್ನೇಹಿತರೆ, ಯಾವಾಗಲೂ ನೆನ್ಪಿಟ್ಕೊಡ್ರಿ, ನಾವು ಓದಿದ್ದು ನೆನ್ಪಿಡ್ಬೇಕು. ಯಾವಾಗಲೂ ಓದ್ಬೇಕಾದ್ರೆ ಒಂದು ಸಣ್ಣ ನೋಟ್ಸ್ ಮಾಡ್ಕೊತಾ ಇರಿ. ಆ ನೋಟ್ಸ್ ನಿಮಗೆ ಯಾವಾಗ ಹೆಲ್ಪ್ ಆಗುತ್ತೆ, ಎಕ್ಸಾಮ್ ಲಾಸ್ಟ್ ಇದೆ ಅಂತಂದ್ರೆ ಒಂದು 2 ಡೇಸಲ್ಲಿ ಆಮೇಲೆ ಮಸ್ಟ್ ಆ್ಯಂಡ್ should ನೀವು ಕ್ವಶನ್ಸ್ ಬಿಡಿಸ್ರಿ. ಅಂದಾಗ ನಿಮಗೆ ಅಲ್ಲಿ ಏನಾಗತ್ತೆ, ಸಮ್ಟೈಮ್ಸ್ ನಾವು ಥಿಯರಿ ಎಷ್ಟು ಓದಿರ್ತೀವಿ, ಕ್ವಶನ್ಸು ಏನಾಗತ್ತೆ, ಅಪ್ಲೈಡ್ ಕ್ವಶನ್ಸ್ ಬಂದಾಗ, ಹೇಳಿಕೆಗಳ ಕ್ವಶನ್ಸ್ ಬಂದಾಗ ಕನ್ಫ್ಯೂಸ್ ಆಗುವಂಥ ಸಾಧ್ಯತೆ ಇರ್ತವೆ. ಸೊ ಅದನ್ನ ಬಿಡಿಸೋದ್ರಿಂದ ಏನಾಗತ್ತೆ, ನಮಗೂ ಪ್ರಾಕ್ಟೀಸ್ ಭಾಳ ಆಗತ್ತೆ. ಹಾಗಾಗಿ ಕ್ವಶನ್ಸನ್ನ ಸಾಕಷ್ಟು ಬಿಡಿಸ್ತಿರ್ಬೇಕು. ಅಥವಾ ನಿಮಗೆ ನೀವೇ ಕ್ವಶನ್ಸನ್ನ ಪ್ರಿಪೇರ್ ಮಾಡ್ಕೊಡ್ರಿ, ಈ ಹೆಂಗೆ ಕೇಳಬಹುದು, ಹೌದಾ. 2016 SD ಒಳಗೆ ಈ ಥರ ಕ್ವಶನ್ ಬಂದದ ಮೌರ್ಯರ ಮೇಲೆ, ನೆಕ್ಸ್ಟ್ ಹೇಗೆ ಕೇಳಬಹುದು. ಸೊ ಈ ಥರ ಕ್ವಶನ್ಸ್ ಹಾಕೊಡ್ರಿ, ಆ ಥರ ನಿಮ್ದು ನೀವೇ ಕ್ವಶನ್ಸ್ ಮಾಡ್ತಾ ಬನ್ರಿ. ಅಂದ್ರೆ ನಿಮ್ಗೆ ಏನಪ್ಪಾ ಅಂದ್ರೆ ಯಶಸ್ಸು ಅನ್ನೋದು ಕಟ್ಟಿಟ್ಟ ಬುತ್ತಿ ಆಗಿರ್ತದೆ, ಸರಿನಾ? ಸೊ ಮತ್ತೆ ನಾವು ಮುಂದಿನ ತರಗತಿಯಲ್ಲಿ ಭೇಟಿ ಆಗೋಣ. ನಾಳೆ ಮಧ್ಯಾಹ್ನ 12:30ಕ್ಕೆ ಸಾಧ್ಯ ಆದರೆ ಕನ್ನಡದ ತರಗತಿ ತೆಗೆದುಕೊಳ್ತೀನಿ, ಇಲ್ಲಾಂದ್ರೆ ರಾತ್ರಿ 9 ಗಂಟೆಗೆ ಯೂಟ್ಯೂಬ್ ಕ್ಲಾಸ್ ಇದ್ದೇ ಇರ್ತದೆ ಸ್ನೇಹಿತರೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರಲ್ಲಿ ಲೈಕ್ ಮಾಡಿರಿ, ಫ್ರೆಂಡ್ ಜೊತೆಗೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಹೊಸಬರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಸ್ನೇಹಿತರೆ. Thank you very much.